ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸಕ್ಕೆ ಸ್ವಾಗತ. ತುಳಸಿದಾಸರು ಈ ಭಾಗದಲ್ಲಿ ಶ್ರೀರಾಮನಾಮದ ಮಹಿಮೆಯನ್ನು, ರಾಮನಾಮದ ಮಹಿಮೆಯನ್ನು, ಶ್ರೀರಾಮನಿಗಿಂತಲೂ ಅದು ಹೇಗೆ ಹೆಚ್ಚು ಶಕ್ತಿಶಾಲಿ ಎಂಬುದನ್ನು ನಿರೂಪಿಸುತ್ತಿರುವರು. ಇಲ್ಲಿ ರಾಮನಾಮದ ಅರ್ಥವೆಂದರೆ ಕೃಷಾನು ಅಂದರೆ ಅಗ್ನಿ, ಭಾನು ಅಂದರೆ ಸೂರ್ಯ, ಹಿಮಕರ ಅಂದರೆ ಚಂದ್ರ, ಇವರಿಗೆ ಹೇತುವಾದ ಅಂದರೆ ರಾ, ಆ ಮತ್ತು ಮಾ ಈ ಬೀಜಾಕ್ಷರವುಳ್ಳ ಶ್ರೀ ರಘುವರನ ನಾಮವಾದ ರಾಮನಾಮಕ್ಕೆ ವಂದಿಸುತ್ತೇನೆ. ಈ ರಾಮನಾಮವು ಹರಿಹರ ಬ್ರಹ್ಮಮಯವಾಗಿದೆ. ಅದು ವೇದಗಳ ಪ್ರಾಣವಾಗಿದೆ. ನಿರ್ಗುಣ, ಉಪಮಾರಹಿತ ಹಾಗೂ ಸಕಲ ಗುಣಗಳ ನಿಧಿಯಾಗಿದೆ. ಶಿವನು ಈ ರಾಮನಾಮವೆಂಬ ಮಹಾಮಂತ್ರವನ್ನು ನಿರಂತರ ಜಪಿಸುತ್ತಾನೆ. ಮುಕ್ತಿ ಕ್ಷೇತ್ರವಾದ ಕಾಶಿಯಲ್ಲಿ ಮರಣ ಹೊಂದುವವರಿಗೆ ವಿಶ್ವೇಶ್ವರನು ಈ ಮಹಾಮಂತ್ರವನ್ನು ಉಪದೇಶಿಸುತ್ತಾನೆ ಹಾಗೂ ಅವರು ನೇರವಾಗಿ ಮುಕ್ತಿಗೆ ತೆರಳುತ್ತಾರೆ. ಇದರ ಮಹಿಮೆಯನ್ನು ಗಣೇಶನು ಬಲ್ಲನು. ಈ ರಾಮನಾಮದ ಪ್ರಭಾವದಿಂದಲೇ ಆ ಗಣೇಶನು ಆದಿಪೂಜ್ಯನಾಗಿ ಪೂಜೆಗೊಳ್ಳುತ್ತಾನೆ. ಏಕೆಂದರೆ ಗಣೇಶನು ತಂದೆ ತಾಯಿಯರಾದ ಪಾರ್ವತಿ ಪರಮೇಶ್ವರರಿಗೆ ಪ್ರದಕ್ಷಿಣೆಗೈದು ಭೂಪ್ರದಕ್ಷಿಣೆಯ ಫಲವನ್ನು ಹೊಂದಿದನು. ಇದರಲ್ಲಿ ರಾ ಎಂಬುದು ತಂದೆಯ ಪ್ರತೀಕ, ಮಾ ಎಂಬುದು ತಾಯಿಯ ಪ್ರತೀಕ. ಆ ರಾಮ ಎಂಬ ಪವಿತ್ರವಾದ ಎರಡಕ್ಷರಗಳನ್ನು ಬರೆದು ಗಣೇಶನು ಪ್ರದಕ್ಷಿಣೆ ಮಾಡಿದನು. ಅದರ ಪ್ರಭಾವದಿಂದಲೇ ಗಣಪತಿಯು ಮಹಾಮಹಿಮೋಪೇತನಾದನು. ಆದಿಕವಿ ವಾಲ್ಮೀಕಿಯು ರಾಮನಾಮದ ಮಹಿಮೆಯನ್ನು ಬಲ್ಲನು. ಈತನು ರಾಮ ಎಂಬುದನ್ನೇ ಹಿಂದು ಮುಂದಾಗಿ ಮ ರಾ ಮ ರಾ ಮ ರಾ ಎಂದು ಜಪಿಸಿದರೂ ಆತನು ಪವಿತ್ರನಾದನು. ಒಂದು ರಾಮನಾಮವು ಸಹಸ್ರ ನಾಮಕ್ಕೆ ಸಮಾನವೆಂದು ತನ್ನ ವಲ್ಲಭನಾದ ಶಿವನಿಂದ ಭವಾನಿಯು ಕೇಳಿದವಳಾಗಿ ತನ್ನ ಪತಿಯೊಡನೆ ಯಾವಾಗಲೂ ರಾಮನಾಮವನ್ನು ಜಪಿಸುತ್ತಿರುತ್ತಾಳೆ. ಇದನ್ನೇ ಪರಮೇಶ್ವರನು ಪಾರ್ವತಿಗೆ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ, ಸಹಸ್ರನಾಮಕ್ಕೆ ಒಂದು ರಾಮನಾಮವು ಸಮಾನವೆಂದು ಹೇಳಿರುವನು. ರಾಮನ ನಾಮದ ಮೇಲೆ ಇಷ್ಟೊಂದು ಪ್ರೀತಿ ಇರುವ ಉಮೆಯನ್ನು ಕಂಡು ಪರಮೇಶ್ವರನು ಹಿಗ್ಗಿ ಪತಿವ್ರತ ಶಿರೋಮಣಿಯಾದ ಆಕೆಯನ್ನು ತನ್ನ ಭೂಷಣವನ್ನಾಗಿ ಮಾಡಿಕೊಂಡನು. ಅಂದರೆ ತನ್ನ ಅಂಗದಲ್ಲಿ ಧರಿಸಿ ಆಕೆಯನ್ನು ಅರ್ಧಾಂಗಿನಿಯಾಗಿಸಿಕೊಂಡು ಅರ್ಧನಾರೀಶ್ವರನಾದನು. ನಾಮದ ಮಹಿಮೆಯನ್ನು ಶಿವನು ಚೆನ್ನಾಗಿ ಬಲ್ಲನು. ಇದರ ಮಹಿಮಾ ವಿಶೇಷದಿಂದಲೇ ಕಾಲಕೂಟ ವಿಷವೂ ಕೂಡ ಶಿವನಿಗೆ ಅಮೃತವಾಗಿ ಪರಿಣಮಿಸಿತು.
ಶ್ರೀ ರಘುಪತಿಯ ಭಕ್ತಿಯೇ ಮಳೆಗಾಲ. ತುಳಸೀದಾಸರು ಹೇಳುವಂತೆ ಉತ್ತಮ ಭಕ್ತರು ಭತ್ತದಂತೆ. ರಾಮನಾಮದ ಎರಡು ಸುಂದರ ಅಕ್ಷರಗಳು ಶ್ರಾವಣ ಭಾದ್ರಪದ ಮಾಸಗಳು. ಮಳೆಯಿಂದ ಪೈರು ಹುಲುಸಾಗಿ ಬೆಳೆಯುವಂತೆ ಭಕ್ತಿಯಿಂದಾಗಿ ರಾಮನಾಮವೆಂಬ ಭತ್ತದ ಪೈರು ಭಕ್ತರ ಹೃದಯದಲ್ಲಿ ಹುಲುಸಾಗಿ ಬೆಳೆಯುತ್ತದೆ. ರಾಮನಾಮದ ರಾ ಮ ಎಂಬ ಎರಡಕ್ಷರಗಳು ಮಧುರ ಮನೋಹರ. ವರ್ಣಮಾಲೆ ಎಂಬ ಶರೀರಕ್ಕೆ ಎರಡು ಕಣ್ಣುಗಳಿದ್ದಂತೆ. ಭಕ್ತರಿಗಂತೂ ಇವು ಪ್ರಾಣಪ್ರದವು. ಸ್ಮರಿಸಲು ಎಲ್ಲರಿಗೂ ಸುಲಭ, ಸುಖಕಾರಿ. ಇವು ಇಹದಲ್ಲಿ ಲಾಭವನ್ನು, ಪರದಲ್ಲಿ ನಿರ್ವಾಹವನ್ನು, ಅಂದರೆ ಭಗವತ್ ಸೇವೆಯನ್ನು ದೊರಕಿಸಿಕೊಡುತ್ತವೆ. ಇವು ಹೇಳಲು ಕೇಳಲು ಬಲು ಸುಂದರ ಹಾಗೂ ಮಧುರವಾಗಿವೆ. ತುಳಸೀದಾಸನಿಗಂತೂ ಇವೆರಡು ಅಕ್ಷರಗಳು ರಾಮ ಲಕ್ಷ್ಮಣರಂತೆ ಪ್ರಿಯವಾದವು. ಇವುಗಳನ್ನು ರಾ ಮತ್ತು ಮಾವನ್ನು ವಿಂಗಡಿಸಿ ವರ್ಣನೆ ಮಾಡಿದರೆ ಪ್ರೀತಿಯು ಹಂಚಿ ಹೋಗುತ್ತದೆ. ಅರ್ಥಾತ್ ಬೀಜ ಮಂತ್ರದ ದೃಷ್ಟಿಯಿಂದ ಇವುಗಳ ಉಚ್ಚಾರಣೆ, ಅರ್ಥ ಮತ್ತು ಫಲ ಇವುಗಳಲ್ಲಿ ಭಿನ್ನತೆ ಕಾಣುತ್ತದೆ. ಆದರೆ ಇವು ಜೀವ ಬ್ರಹ್ಮರಂತೆ ಸ್ವಭಾವತಃ ಜೊತೆ ಜೊತೆಯಾಗಿಯೇ ಇರುವಂತಹವು. ರಕಾರೋ ಬ್ರಹ್ಮವಾಚಕಃ ಮಕಾರೋ ಜೀವಸಂಜ್ಞಕಃ ಎಂಬಂತೆ ಜೀವೇಶ್ವರರಿಗೆ ಸಹಜವಾಗಿಯೇ ಅವಿನಾಭಾವ ಸಂಬಂಧವೂ ಇರುವುದು. ಇವೆರಡೂ ಅಕ್ಷರಗಳು ನರನಾರಾಯಣರಂತೆ ಸುಂದರ ಸಹೋದರರು. ಇವು ಜಗತ್ತಿನ ಪಾಲಕರು, ವಿಶೇಷವಾಗಿ ಭಕ್ತರ ರಕ್ಷಕರು. ಇವು ಭಕ್ತಿ ಎಂಬ ಚೆಲುವೆಯ ಕರ್ಣಾಭರಣಗಳು. ಜಗತ್ತಿನ ಹಿತದೃಷ್ಟಿಯಿಂದ ನಿರ್ಮಲ ಸೂರ್ಯಚಂದ್ರರಂತೆ. ಇವು ಮೋಕ್ಷವೆಂಬ ಅಮೃತದ ಸವಿ ಮತ್ತು ತೃಪ್ತಿಯಂತೆ. ಆಮೆ ಮತ್ತು ಆದಿಶೇಷರಂತೆ ಭೂಮಿಯನ್ನು ಹೊತ್ತು ನಿಂತಿವೆ. ಭಕ್ತರ ಮನಸ್ಸೆಂಬ ಚೆಲುವಾದ ತಾವರೆಯಲ್ಲಿ ವಿಹರಿಸುವ ದುಂಬಿಗಳಂತೆ. ನಾಲಿಗೆ ಎಂಬ ಯಶೋದೆಗೆ ಕೃಷ್ಣ ಬಲರಾಮರಂತೆ ಆನಂದವನ್ನು ಉಂಟು ಮಾಡುವವು. ತುಳಸೀದಾಸರು ಹೇಳುತ್ತಾರೆ, ಶ್ರೀ ರಘುವರನ ನಾಮದ ಎರಡು ಅಕ್ಷರಗಳು ಅತ್ಯಂತ ಚೆಲುವಾಗಿ ವಿರಾಜಿಸುತ್ತವೆ. ಇವುಗಳಲ್ಲಿ ಒಂದು ದೇವನಾಗರಿಯಲ್ಲಿ ರಕಾರವೆಂಬುದು, ದೇವನಾಗರಿ ಭಾಷೆಯ ಲಿಪಿಯಲ್ಲಿ ಬರೆದರೆ ರಕಾರವೆಂಬುದು ಛತ್ರಿಯ ಹಾಗೆ, ಹಾಗೂ ಮತ್ತೊಂದು ಮಕಾರವು ಮೇಲೆ ಒಂದು ಚುಕ್ಕಿಯನ್ನಿಟ್ಟಂತೆ, ಮುಕುಟ ಮಣಿಯಂತೆ ಆ ಅನುಸ್ವಾರವು ಎಲ್ಲ ಅಕ್ಷರಗಳ ಮೇಲೂ ವಿಜೃಂಭಿಸುತ್ತದೆ. ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದರಲ್ಲಿ ನಾಮ ಮತ್ತು ನಾಮಿ ಎರಡೂ ಒಂದೇ ಸಮನಾಗಿವೆ. ಆದರೆ ಎರಡರಲ್ಲಿ ಪರಸ್ಪರ ಸ್ವಾಮಿ ಸೇವಕರಂತೆ ಪ್ರೀತಿಯಿದೆ. ನಾಮ ನಾಮಿಗಳ ಪೂರ್ಣವಾದ ಹೊಂದಾಣಿಕೆ ಇದ್ದರೂ ಒಡೆಯನ ಹಿಂದೆ ಆಳು ಹೋಗುವಂತೆ ನಾಮದ ಹಿಂದೆ ನಾಮಿಯು ಹೋಗುತ್ತಾನೆ. ಪ್ರಭು ಶ್ರೀರಾಮಚಂದ್ರನು ಕೂಡ ಸ್ವತಃ ತನ್ನ ನಾಮವನ್ನೇ ಹಿಂಬಾಲಿಸುತ್ತಾನೆ.
ಹೆಸರು ಹೇಳಿದ ಕೂಡಲೇ ಬಂದು ಬಿಡುತ್ತಾನೆ. ನಾಮರೂಪಗಳೆರಡು ಭಗವಂತನ ಉಪಾಧಿಗಳು. ಇವೆರಡೂ ಅನಿರ್ವಚನೀಯ, ಅನಾದಿ. ಶುದ್ಧ ಭಕ್ತಿಯುಳ್ಳ ಬುದ್ಧಿಗೆ ಮಾತ್ರ ಇವುಗಳ ಸ್ವರೂಪ ಗೋಚರವಾಗುತ್ತದೆ. ಈ ನಾಮರೂಪಗಳಲ್ಲಿ ಇದು ದೊಡ್ಡದು, ಇದು ಚಿಕ್ಕದು ಎಂದು ಹೇಳುವುದೇ ಒಂದು ಅಪರಾಧ. ಇವುಗಳ ಗುಣಗಳ ತಾರತಮ್ಯವನ್ನು ಅರಿತು ಸಾಧುಗಳು ತಾವೇ ಮನದಟ್ಟು ಮಾಡಿಕೊಳ್ಳುತ್ತಾರೆ. ರೂಪವು ನಾಮದ ಅಧೀನವೆಂದು ಕಂಡುಬರುತ್ತದೆ. ನಾಮವಿಲ್ಲದೆ ರೂಪದ ಜ್ಞಾನವಾಗದು. ಹೆಸರು ತಿಳಿಯದಿರುವ ಒಂದು ರೂಪ ವಿಶೇಷವು ಅಂಗೈಯಲ್ಲಿದ್ದರೂ ಅದರ ಗುರುತೇ ಹತ್ತದು. ಆ ರೂಪವನ್ನು ನೋಡದೇ ಇದ್ದರೂ ನಾಮಸ್ಮರಣೆ ಮಾಡಿದರೆ ವಿಶೇಷ ಪ್ರೇಮದೊಡನೆ ಆ ರೂಪವು ಹೃದಯದಲ್ಲಿ ಮೈದೋರುತ್ತದೆ. ನಾಮ ಮತ್ತು ರೂಪದ ಅನುಬಂಧ ರಹಸ್ಯವು ವರ್ಣನಾತೀತ, ಮಾತಿಗೆ ನಿಲುಕದಂತಹುದು. ಅದನ್ನು ಸುಲಭವಾಗಿ ಅರ್ಥೈಸಬಹುದು, ಆದರೆ ಮಾತಿನಿಂದ ವರ್ಣಿಸಲು ಅಸದಳವಾಗಿದೆ. ಭಗವಂತನ ನಿರ್ಗುಣ ಸಗುಣಗಳ ನಡುವೆ ನಾಮವು ಒಂದು ಸುಂದರ ಸಾಕ್ಷಿಯಾಗಿ ನಿಂತಿದೆ. ಅದು ಇವೆರಡರ ಯಥಾರ್ಥ ಜ್ಞಾನ ಮಾಡಿಸುವ ದುಭಾಷೆಯೂ ಹೌದು. ತುಳಸಿದಾಸರು ಹೇಳುತ್ತಾರೆ, ನಿಮ್ಮ ಒಳಗೂ ಹೊರಗೂ ಎರಡೂ ಕಡೆಗಳಲ್ಲಿಯೂ ಬೆಳಕು ಬೇಕಾದರೆ ಬಾಯಿ ಎಂಬ ನಾಲಿಗೆಯಲ್ಲಿ, ನಾಲಿಗೆ ಎಂಬ ಹೊಸ್ತಿಲಿನ ಮೇಲೆ ರಾಮನಾಮವೆಂಬ ಮಣಿದೀಪವನ್ನು ಎರಿಸಿರಿ. ಬ್ರಹ್ಮ ನಿರ್ಮಿತವಾದ ಈ ದೃಶ್ಯ ಪ್ರಪಂಚಕ್ಕೆ ಹೊಂದದ ವಿರಕ್ತನು, ಜೀವನ್ಮುಕ್ತರು, ಯೋಗಿಗಳು ಈ ನಾಮವನ್ನೇ ನಾಲಿಗೆಯಿಂದ ಜಪಿಸುತ್ತಾ ತತ್ವಜ್ಞಾನವೆಂಬ ಬೆಳಕಿನಲ್ಲಿ ಎಚ್ಚರವಾಗಿರುತ್ತಾರೆ. ಅವರು ನಾಮರೂಪಗಳಿಂದ ರಹಿತವಾದ ಅನುಪಮ ಅನಿರ್ವಚನೀಯ ಅನಾಮಯ ಬ್ರಹ್ಮಾನಂದವನ್ನು ಅನುಭವಿಸುತ್ತಾರೆ. ಪರಮಾತ್ಮನ ಗೂಢ ರಹಸ್ಯವನ್ನು ಅರಿಯಬಯಸುವ ಜಿಜ್ಞಾಸುಗಳು ಕೂಡ ನಾಮವನ್ನು ನಾಲಿಗೆಯಿಂದ ಜಪಿಸಿ ಅದನ್ನು ಅರಿಯುತ್ತಾರೆ. ಲೌಕಿಕ ಸಿದ್ಧಿಗಳನ್ನು ಪಡೆದು ಸಿದ್ಧರಾಗುತ್ತಾರೆ. ವಿಪತ್ತಿಗೆ ಹೆದರದ ಆರ್ತ ಭಕ್ತರು ರಾಮನಾಮವನ್ನು ಜಪ ಮಾಡಿದರೆ ಅವರ ಭಾರಿ ಕೆಟ್ಟ ಸಂಕಟಗಳಿದ್ದರೂ ಪಾರಾಗಿ ಸುಖಿಗಳಾಗುತ್ತಾರೆ. ಜಗತ್ತಿನಲ್ಲಿ ನಾಲ್ಕು ವಿಧವಾದ ಭಕ್ತರಿದ್ದಾರೆ. ಅವರೆಂದರೆ ಅರ್ಥಾರ್ಥಿ, ಅಂದರೆ ಯಾರಿಗೆ ಹಣವೇ ಮುಖ್ಯವೋ, ಹಣವೇ ಮೊದಲಾದ ಐಹಿಕ ವಸ್ತುಗಳಿಗಾಗಿ ಭಕ್ತಿಯನ್ನು ಮಾಡುವವರು ಅರ್ಥಾರ್ಥಿಗಳಾಗಿರುತ್ತಾರೆ. ಮತ್ತು ಆರ್ತ ಅಂದರೆ ಸಂಕಟದ ನಿವಾರಣೆಗಾಗಿ ಭಜಿಸುವವರು. ಸಂಕಟ ಬಂದಾಗ ವೆಂಕಟರಮಣ ಎಂಬಂತೆ ಸಂಕಟ ಬಂದೊಡನೆ ಭಗವಂತನನ್ನು ಭಜಿಸುವವರು ಆರ್ತ ಭಕ್ತರಾಗಿರುತ್ತಾರೆ. ಅದೇ ರೀತಿ ಜಿಜ್ಞಾಸುಗಳು ದೇವರನ್ನು ತಿಳಿದುಕೊಳ್ಳುವ ಸಲುವಾಗಿ ಭಜಿಸುವವರಾಗಿರುತ್ತಾರೆ. ಆದರೆ ಜ್ಞಾನಿ ಭಕ್ತರು ಭಗವಂತನನ್ನು ತಾತ್ವಿಕವಾಗಿ ತಿಳಿದುಕೊಂಡು ಸಹಜ ಪ್ರೇಮದಿಂದ ಭಜಿಸುವರು. ಈ ನಾಲ್ವರು ಪುಣ್ಯಾತ್ಮರು, ಪಾಪರಹಿತರು, ಉದಾರರು ಆಗಿದ್ದಾರೆ. ಈ ನಾಲ್ಕು ಮಂದಿ ಚತುರ ಭಕ್ತರಿಗೂ ನಾಮವೇ ಆಧಾರ.
ಇವರಲ್ಲಿ ಜ್ಞಾನೀ ಭಕ್ತರು ಪ್ರಭುವಿಗೆ ವಿಶೇಷವಾಗಿ ಪ್ರಿಯರಾಗಿರುತ್ತಾರೆ. ಚತುರ್ಯುಗಗಳಲ್ಲಿ ಹಾಗೂ ಚತುರ್ವೇದಗಳಲ್ಲೇನೋ ನಾಮದ ಮಹಿಮೆ ಇದ್ದೇ ಇದೆ. ಆದರೆ ಕಲಿಯುಗದಲ್ಲಿ ಅದರ ಪ್ರಭಾವ ವಿಶೇಷವಾಗಿದೆ. ಕಲಿಯುಗದಲ್ಲಂತೂ ನಾಮಸ್ಮರಣೆಯನ್ನು ಬಿಟ್ಟರೆ ಬೇರೆ ಉಪಾಯವೇ ಇಲ್ಲ. ಎಲ್ಲ ವಿಧವಾದ ಭೋಗ ಮತ್ತು ಮೋಕ್ಷದ ಕೂಡ ನಾಮ ಕಾಮನೆಗಳಿಂದ ರಹಿತರಾದ ಶ್ರೀರಾಮ ಭಕ್ತಿ ರಸದಲ್ಲಿ ಲೀನರಾದ ಮಹಾನುಭಾವರೂ ಕೂಡ ನಾಮಪ್ರೇಮವೆಂಬ ಅಮೃತ ಸರೋವರದಲ್ಲಿ ತಮ್ಮ ಮನಸ್ಸನ್ನು ಮೀನಾಗಿಸಿಬಿಟ್ಟಿದ್ದಾರೆ. ಅಂದರೆ ಅವರು ನಾಮಾಮೃತವನ್ನು ನಿರಂತರ ಆಸ್ವಾದಿಸುತ್ತಾ ಒಂದು ಕ್ಷಣವೂ ಅದರಿಂದ ಬೇರೆಯಾಗಲು ಬಯಸುವುದಿಲ್ಲ. ನಿರ್ಗುಣ ಮತ್ತು ಸಗುಣ ಈ ಎರಡು ಪರಬ್ರಹ್ಮನ ಸ್ವರೂಪಗಳು. ಇವೆರಡು ಅನಿರ್ವಚನೀಯ, ಅಗಾಧ, ಅನಾದಿ ಹಾಗೂ ನಿರುಪಮಾನವಾದುದು. ನನ್ನ ಅಭಿಪ್ರಾಯದಂತೆ ನಾಮವು ಇವೆರಡಕ್ಕಿಂತಲೂ ಹಿರಿದು. ಅದು ತನ್ನ ಶಕ್ತಿಯಿಂದ ಇವೆರಡನ್ನೂ ತನ್ನ ಅಧೀನದಲ್ಲಿ ಇಟ್ಟುಕೊಂಡಿದೆ. ಸಜ್ಜನರು ಈ ಅಂಶವನ್ನು ಈ ದಾಸನ ಧಾರ್ಷ್ಟ್ಯ ಇಲ್ಲವೇ ಬರಿಯ ಕಾವ್ಯೋಕ್ತಿ ಎಂದು ತಿಳಿಯಬಾರದು. ನಾನು ನನ್ನ ಮನಸ್ಸಿನ ನಂಬಿಕೆ, ಪ್ರೇಮ ಹಾಗೂ ಅಭಿರುಚಿಯ ಮಾತನ್ನು ಆಡುತ್ತಿದ್ದೇನೆ. ನಿರ್ಗುಣ ಸಗುಣ ಈ ಎರಡೂ ವಿಧವಾದ ಪರಬ್ರಹ್ಮನ ಜ್ಞಾನವು ಅಗ್ನಿಯಂತಹುದು. ನಿರ್ಗುಣವು ಕಾಷ್ಟದಲ್ಲಿ ಹುದುಗಿರುವ ಅಗ್ನಿಯಂತೆ ತೋರಿಕೆಗೆ ಕಂಡುಬರದು. ಸಗುಣವು ಕಣ್ಣಿಗೆ ಕಾಣುವ ಬೆಂಕಿಯಂತೆ. ತತ್ವಶಃ ಎರಡೂ ಒಂದೇ ಆಗಿದ್ದು ಕೇವಲ ಪ್ರಕಟ ಅಪ್ರಕಟ ಭೇದದಿಂದ ಭಿನ್ನವಾಗಿ ಕಾಣುತ್ತದೆ. ಇದೇ ಪ್ರಕಾರ ನಿರ್ಗುಣ ಸಗುಣ ತತ್ವತಃ ಒಂದೇ ಆಗಿದೆ. ಎರಡನ್ನು ಅರಿಯುವುದು ತುಂಬಾ ಕಷ್ಟ. ಆದರೆ ನಾಮದ ಮೂಲಕ ಇವೆರಡೂ ಸುಗಮವಾಗುತ್ತವೆ. ಆದ್ದರಿಂದಲೇ ನಾನು ನಾಮವನ್ನು ನಿರ್ಗುಣ ಬ್ರಹ್ಮ ಹಾಗೂ ಸಗುಣರಾಮನಿಗಿಂತಲೂ ದೊಡ್ಡದು ಎಂದೆ. ಪರಬ್ರಹ್ಮನು ಸರ್ವವ್ಯಾಪಕ, ಅದ್ವಿತೀಯ, ಅವಿನಾಶಿ, ಸಚ್ಚಿದಾನಂದ ಘನರಾಶಿ. ಇಂತಹ ಅವಿಕಾರಿ ಪ್ರಭುವು ಹೃದಯದಲ್ಲಿದ್ದರೂ ಜಗತ್ತಿನ ಎಲ್ಲ ಜೀವಿಗಳು ದೀನರಾಗಿದ್ದಾರೆ, ದುಃಖಿಗಳಾಗಿದ್ದಾರೆ. ನಾಮದ ಯಥಾರ್ಥ ಸ್ವರೂಪ, ಮಹಿಮೆ, ರಹಸ್ಯ ಹಾಗೂ ಪ್ರಭಾವವನ್ನು ಕುರಿತು ಸಾಧನೆ ಮಾಡುವುದರಿಂದ, ರತ್ನವನ್ನು ಅರಿಯುವುದರಿಂದ ಅದರ ಬೆಲೆ ತಿಳಿಯುವಂತೆ ಪರಬ್ರಹ್ಮ ಸ್ವರೂಪವು ಪ್ರಕಟವಾಗುತ್ತದೆ. ಈ ರೀತಿ ನಿರ್ಗುಣಕ್ಕಿಂತಲೂ ನಾಮದ ಪ್ರಭಾವವು ಅತ್ಯಂತ ಹಿರಿದು. ಈಗ ನನ್ನ ವಿಚಾರದಂತೆ ಹೇಳುತ್ತೇನೆ. ನಾಮವೆಂಬುದು ಅಂದರೆ ಶ್ರೀರಾಮ ನಾಮವೆಂಬುದು ಸಗುಣನಾದ ರಾಮನಿಗಿಂತಲೂ ದೊಡ್ಡದಾಗಿರುತ್ತದೆ.
ಶ್ರೀರಾಮಚಂದ್ರನು ತನ್ನ ಭಕ್ತರ ಹಿತಕ್ಕಾಗಿ ನರ ಶರೀರಧಾರಿಯಾಗಿ ಸ್ವತಃ ಕಷ್ಟ ಕೋಟಲೆಗಳನ್ನು ಸಹಿಸಿ ಸಾಧುಗಳಿಗೆ ಸುಖವನ್ನು ಉಂಟು ಮಾಡಿದ. ಆದರೆ ಆತನ ಭಕ್ತರು ಪ್ರೇಮದಿಂದ ನಾಮವನ್ನು ಜಪಿಸುತ್ತಾ ಅನಾಯಾಸವಾಗಿ ಆನಂದ ಹಾಗೂ ಕಲ್ಯಾಣದ ನಿಲಯವಾಗಿ ಪರಿಣಮಿಸುತ್ತಾರೆ. ರಾಮನಾದರೂ ಓರ್ವ ತಾಪಸರಮಣಿ ಅಹಲ್ಯೆಯನ್ನು ಉದ್ಧರಿಸಿದ. ಆದರೆ ನಾಮವು ಕೋಟ್ಯಂತರ ದುಷ್ಟರ ಕೆಟ್ಟು ಹೋದ ದುಷ್ಟ ಬುದ್ಧಿಯನ್ನು ಸರಿಪಡಿಸಿತು. ರಾಮನು ವಿಶ್ವಾಮಿತ್ರರ ಹಿತಕ್ಕಾಗಿ ಸುಕೇತು ಎಂಬ ಯಕ್ಷನ ಮಗಳಾದ ತಾಟಕಿಯನ್ನು ಅವಳ ಸೇನೆ ಹಾಗೂ ಪುತ್ರ ಸುಬಾಹುವಿನ ಸಮೇತವಾಗಿ ನಾಶ ಮಾಡಿದನು. ಆದರೆ ನಾಮವು ತನ್ನ ಭಕ್ತರ ರೋಷ, ದೋಷ, ದುಃಖ, ದುರಾಸೆ ಮೊದಲಾದವುಗಳನ್ನು ರವಿಯು ನಿಶಿಯನ್ನು, ಅಂದರೆ ರವಿಯು ಕತ್ತಲೆಯನ್ನು ನಾಶ ಮಾಡುವಂತೆ ನಾಶ ಮಾಡುತ್ತದೆ. ಶ್ರೀರಾಮನು ಸ್ವತಃ ಶಿವಧನುಸ್ಸನ್ನು ಮುರಿದರೆ ನಾಮದ ಪ್ರತಾಪವು ಎಲ್ಲ ವಿಧವಾದ ಭವಭಯಗಳನ್ನು ಭಂಜನಗೊಳಿಸುತ್ತದೆ. ಪ್ರಭು ಶ್ರೀರಾಮನು ಭಯಂಕರವಾದ ದಂಡಕಾರಣ್ಯವನ್ನು ಕಡಿದು ಸವರಿ ಉಪವನವನ್ನಾಗಿ ಮಾಡಿದನು, ಪವಿತ್ರಗೊಳಿಸಿದನು. ಆದರೆ ಆತನ ನಾಮವು ಅಸಂಖ್ಯಾತ ಜನಮನವನ್ನು ಪಾವನಗೊಳಿಸಿತು. ರಘುನಂದನನು ನಿಶಾಚರರ ನಿಕರವನ್ನು, ಅಂದರೆ ನಿಶಾಚರರ ಆಶ್ರಯವನ್ನು ನಾಶ ಮಾಡಿದರೆ ಆತನ ನಾಮವು ಕಲಿಯುಗದ ಎಲ್ಲ ವಿಧವಾದ ಕಲುಷಗಳನ್ನು ತೊಡೆದು ಹಾಕುವಂತಹುದು. ರಘುನಾಥನು ಶಬರಿ, ಜಟಾಯು ಮೊದಲಾದ ಉತ್ತಮ ಭಕ್ತರಿಗೆ ಮೋಕ್ಷವನ್ನಿತ್ತರೆ ಆತನ ನಾಮವು ಅಗಣಿತ ದುಷ್ಟರನ್ನು ಉದ್ಧಾರ ಮಾಡಿತು. ನಾಮದ ಗುಣಗಳ ಕಥೆ ವೇದ ವಿದಿತವಾದದ್ದು. ಶ್ರೀರಾಮನು ಸುಗ್ರೀವ ಮತ್ತು ವಿಭೀಷಣ ಇವರಿಬ್ಬರಿಗೆ ಶರಣು ನೀಡಿದರೆ ಆತನ ನಾಮವು ಅಸಂಖ್ಯಾತ ದೀನಹೀನರಿಗೆ ಆಶ್ರಯವನ್ನು ನೀಡಿತು. ನಾಮದ ಈ ಸುಂದರ ಬಿರುದು ಲೋಕಗಳಲ್ಲಿ ಮತ್ತು ವೇದಗಳಲ್ಲಿ ವಿಶೇಷವಾಗಿ ವಿರಾಜಿಸುತ್ತಿದೆ. ಶ್ರೀರಾಮನು ಕರಡಿ ಹಾಗೂ ಕಪಿಸೇನೆಯನ್ನು ಸೇರಿಸಿ ಸಮುದ್ರಕ್ಕೆ ಸೇತುವೆ ಕಟ್ಟಲು ಆತನೇನೂ ಕಡಿಮೆ ಹೆಣಗಲಿಲ್ಲ. ಆದರೆ ಅವನ ನಾಮವನ್ನು ಹೇಳಿದರೆ ಸಾಕು, ಭವಸಾಗರವೇ ಒಣಗಿ ಹೋಗುತ್ತದೆ. ಓ ಸಜ್ಜನರೇ, ಇವರಿಬ್ಬರಲ್ಲಿ ಯಾರು ಶ್ರೇಷ್ಠರು ಎಂಬುದನ್ನು ಈಗ ನೀವೇ ವಿಚಾರ ಮಾಡಿ ನೋಡಿ. ಶ್ರೀರಾಮನು ರಾವಣನನ್ನು ಅವನ ಕುಲಸಹಿತ ಯುದ್ಧದಲ್ಲಿ ಕೊಂದು ಹಾಕಿದ. ಅನಂತರ ಅವನು ಸೀತಾಸಮೇತನಾಗಿ ಅಯೋಧ್ಯೆಗೆ ಮರಳಿದ. ರಾಮನು ರಾಜನಾದನು. ಅಯೋಧ್ಯೆ ಆತನ ರಾಜಧಾನಿಯಾಯಿತು. ಸುರಮುನಿಗಳು ಸುಂದರ ವಾಣಿಯಲ್ಲಿ ಆತನ ಗುಣಗಾನವನ್ನು ಮಾಡುತ್ತಾರೆ. ಆದರೆ ಭಕ್ತರು ಪ್ರೇಮದಿಂದ ನಾಮಸ್ಮರಣೆ ಮಾತ್ರದಿಂದಲೇ ಶ್ರಮಲೇಶವೂ ಇಲ್ಲದೆ ಮೋಹದ ಪ್ರಬಲ ಸೇನೆಯನ್ನು ಗೆದ್ದು ಪ್ರೇಮ ಮಗ್ನರಾಗಿ ಸುಖದಲ್ಲಿ ಓಲಾಡುತ್ತಾರೆ.
ನಾಮ ಪ್ರಸಾದದಿಂದ ಅವರನ್ನು ಯಾವ ಚಿಂತೆಯೂ ಕನಸಿನಲ್ಲೂ ಕೂಡ ಕಾಣದು. ಈ ರೀತಿಯಾಗಿ ನಾಮವು ನಿರ್ಗುಣ ಬ್ರಹ್ಮನಿಗಿಂತ ಹಾಗೂ ಸಗುಣ ರಾಮನಿಗಿಂತಲೂ ದೊಡ್ಡದು. ಇದು ವರದಾನ ಮಾಡುವವರಿಗೂ ವರವನ್ನು ಕೊಡುವಂತಹುದು. ಈ ರಹಸ್ಯವನ್ನು ಅರಿತೆ ಶಿವನು ಶತಕೋಟಿ ವಿಸ್ತಾರವಾದ ಶ್ರೀರಾಮಚರಿತ್ರಗಳಿಂದ ಸಾರರೂಪವಾಗಿ ಈ ಶ್ರೀರಾಮನಾಮವನ್ನು ಆರಿಸಿಕೊಂಡನು. ಇಲ್ಲಿಗೆ ನಾಮಪಾರಾಯಣ ಅಂದರೆ ಮಾಸ ಪಾರಾಯಣವನ್ನು ಮಾಡುವವರು, ತಿಂಗಳ ಪಾರಾಯಣವನ್ನು ಮಾಡುವವರು ಮೊದಲನೆಯ ವಿಶ್ರಾಮವನ್ನು ತೆಗೆದುಕೊಳ್ಳಬಹುದು. ನಾಮದ ಕೃಪೆಯಿಂದಲೇ ಶಿವನು ಅವಿನಾಶಿಯಾಗಿದ್ದಾನೆ. ಅಮಂಗಳಕರ ವೇಷಧಾರಿಯಾದರೂ ಮಂಗಳದ ರಾಶಿ ರಾಶಿಯಾಗಿದ್ದಾನೆ. ಶುಕಮುನಿ, ಸನಕಾದಿ ಸಿದ್ಧರು, ಮುನಿ ಯೋಗಿಗಳು ರಾಮನಾಮ ಜಪದ ಪ್ರಭಾವದಿಂದಲೇ ಬ್ರಹ್ಮಾನಂದವನ್ನು ಭೋಗಿಸುತ್ತಿದ್ದಾರೆ. ಲೋಕಕ್ಕೆಲ್ಲ ಶ್ರೀಹರಿಯು ಪ್ರಿಯನು, ಆ ಹರಿಗೆ ಹರನು ಪ್ರಿಯನು. ರಾಮನಾಮದ ಮಹತ್ವ ರಹಸ್ಯವನ್ನು ಅರಿತಿರುವ ನಾರದರು ಹರಿಹರರೀರ್ವರಿಗೂ ಪ್ರಿಯರು. ನಾಮ ಜಪದಿಂದ ಪ್ರಭು ಒಲಿದುದರಿಂದ ಪ್ರಹ್ಲಾದನು ಭಕ್ತ ಶಿರೋಮಣಿಯಾಗಿ ಹೋದ. ಧ್ರುವನು ಸಾಪತ್ನ ಮಾತೆಯ ಮಾತಿನಿಂದ ದುಃಖಿತನಾಗಿ ಸಕಾಮ ಭಾವದಿಂದ ಹರಿನಾಮವನ್ನು ಜಪಿಸಿದನು. ಅದರ ಮಹಿಮೆಯಿಂದಲೇ ಶಾಶ್ವತವಾದ ಸರ್ವೋನ್ನತ ಧ್ರುವಲೋಕಗಳನ್ನು ಪಡೆದುಕೊಂಡನು. ಪವಿತ್ರ ನಾಮವನ್ನು ಸ್ಮರಿಸಿಯೇ ಹನುಮಂತನು ಶ್ರೀರಾಮನನ್ನು ತನ್ನ ವಶದಲ್ಲಿ ಇಟ್ಟುಕೊಂಡಿದ್ದಾನೆ. ಪತಿತನಾದ ಅಜಾಮಿಳ, ಆರ್ತನಾದ ಗಜೇಂದ್ರ, ಗಿಳಿಗೆ ರಾಮನಾಮವನ್ನು ಕಲಿಸಿದ ಗಣಿಕೆ, ಇವರೆಲ್ಲರೂ ಕೂಡ ಶ್ರೀಹರಿಯ ನಾಮ ಪ್ರಭಾವದಿಂದ ಮೋಕ್ಷವನ್ನು ಪಡೆದುಕೊಂಡರು. ನಾನು ನಾಮ ಮಹಿಮೆಯನ್ನು ಎಷ್ಟೆಂದು ತಾನೇ ವರ್ಣಿಸಲಿ? ಸ್ವತಃ ರಾಮನೂ ಕೂಡ ನಾಮದ ಗುಣಗಳನ್ನು ವರ್ಣಿಸಲಾರನು. ಕಲಿಯುಗದಲ್ಲಿ ರಾಮನಾಮವು ಬಯಸಿದುದನ್ನು ಕೊಡುವಂತಹ ಕಲ್ಪವೃಕ್ಷವು, ಕಲ್ಯಾಣ ನಿಲಯ. ಇದರ ಸ್ಮರಣೆಯಿಂದ ಭಂಗಿ ಸೊಪ್ಪಿನಂತೆ ನಿಕೃಷ್ಟನಾದ ತುಳಸಿದಾಸನು ಕೂಡ ತುಳಸಿಯಂತೆ ಪವಿತ್ರನಾಗಿ ಹೋದನು. ಕಲಿಯುಗವೇ ಅಲ್ಲ, 4 ಯುಗಗಳಲ್ಲಿಯೂ 3 ಕಾಲಗಳಲ್ಲಿಯೂ ಹಾಗೂ 3 ಲೋಕಗಳಲ್ಲಿಯೂ ನಾಮವನ್ನು ಜಪಿಸಿ ಜೀವಿಗಳು ಶೋಕರಹಿತರಾದರು. ಸಮಸ್ತ ಪುಣ್ಯಗಳ ಫಲವು ಶ್ರೀರಾಮನಲ್ಲಿ ಅಥವಾ ರಾಮನಾಮದಲ್ಲಿ ಪ್ರೇಮ ಉಂಟಾಗುವುದೇ ಆಗಿದೆ ಎಂಬುದೇ ವೇದ ಪುರಾಣ ಸಂತರ ಅಭಿಪ್ರಾಯವಾಗಿದೆ. ಮೊದಲು ಕೃತಯುಗದಲ್ಲಿ ಧ್ಯಾನದಿಂದ, ತ್ರೇತಾಯುಗದಲ್ಲಿ ಯಜ್ಞದಿಂದ, ದ್ವಾಪರ ಯುಗದಲ್ಲಿ ಪೂಜೆಯಿಂದ ಭಗವಂತನು ಪ್ರಸನ್ನನಾಗುತ್ತಿದ್ದನು. ಈ ಕಲಿಯುಗವು ಕೇವಲ ಪಾಪಗಳಿಗೆ ಮೂಲವೂ ಮಲಿನವೂ ಆಗಿದೆ. ಇದರಲ್ಲಿ ಮನುಷ್ಯರ ಮನಸ್ಸು ಪಾಪರೂಪಿ ಸಮುದ್ರದಲ್ಲಿನ ಮೀನಿನಂತಿದೆ. ಅಂದರೆ ಪಾಪಗಳಿಂದ ಅದು ಎಂದೂ ದೂರವಾಗುವುದೇ ಇಲ್ಲ. ಇದರಿಂದ ಧ್ಯಾನ, ಯಜ್ಞ, ಅರ್ಚನೆ ಇವುಗಳನ್ನು ಮಾಡಲಾಗದು.
ಇಂತಹ ಭಯಂಕರವಾದ ಕರಾಳ ಕಲಿಕಾಲದಲ್ಲಿ ರಾಮನಾಮವೇ ಕಲ್ಪವೃಕ್ಷ. ಇದನ್ನು ಸ್ಮರಿಸಿದರೆ ಸಾಕು, ಸಂಸಾರ ಮಾಯಾ ಮೋಹಗಳೆಲ್ಲ ಮಾಯವಾಗಿ ಹೋಗುತ್ತವೆ. ಕಲಿಯುಗದಲ್ಲಿ ರಾಮನಾಮವು ಮನೋವಾಂಛಿತ ಫಲವನ್ನು ನೀಡುವಂತಹುದು. ಇದು ಪರಲೋಕದಲ್ಲಿ ಭಗವಂತನ ಪರಮಧಾಮವನ್ನು ಕರುಣಿಸುತ್ತದೆ. ಇಹಲೋಕದಲ್ಲಿ ತಂದೆ ತಾಯಿಯರಂತೆ ಪೋಷಿಸಿ ರಕ್ಷಿಸುತ್ತವೆ. ಕಲಿಯುಗದಲ್ಲಿ ಶ್ರೀ ಈ ರಾಮನಾಮವಲ್ಲದೆ ಕರ್ಮ, ಭಕ್ತಿ, ಜ್ಞಾನ ಮುಂತಾದ ಯಾವುದೇ ಅವಲಂಬನೆ ಇಲ್ಲ. ಏಕಮಾತ್ರ ನಾಮ ಆಸರೆಯಾಗಿದೆ. ಕಪಟ ನಿಧಿಯಾದ ಕಲಿಯುಗವೆಂಬ ಕಾಲನೇಮಿಯನ್ನು ಕೊಲ್ಲಬೇಕಾದರೆ ಪರಾಕ್ರಮಶಾಲಿಯೂ ಜ್ಞಾನಿಯೂ ಆದ ಹನುಮಂತನೆಂಬ ಆ ರಾಮನಾಮವೇ ಬೇಕು. ರಾಮನಾಮವು ನರಸಿಂಹದೇವರು, ಕಲಿಯುಗವು ಹಿರಣ್ಯಕಶಿಪ, ನಾಮ ಜಪ ಮಾಡುವವರು ಪ್ರಹ್ಲಾದನಿಗೆ ಸಮರು. ನರಸಿಂಹನು ಹಿರಣ್ಯಕಶಿಪವನ್ನು ವಧಿಸಿ ಪ್ರಹ್ಲಾದನನ್ನು ಕಾಪಾಡಿದಂತೆ ರಾಮನಾಮವು ದೇವತೆಗಳ ಶತ್ರುವಾದ ಕಲಿದೈತ್ಯನನ್ನು ಕೊಂದು ಜಪಿಸುವವರನ್ನು ರಕ್ಷಿಸುತ್ತದೆ. ಭಕ್ತಿ ಪ್ರೇಮದಿಂದಾಗಲಿ, ವೈರಭಾವದಿಂದಾಗಲಿ, ಕೋಪದಿಂದಾಗಲಿ, ಆಲಸ್ಯದಿಂದಾಗಲಿ ಯಾವ ರೀತಿಯಲ್ಲಾದರೂ ನಾಮಸ್ಮರಣೆಯನ್ನು ಮಾಡುವುದರಿಂದ ಅದರ ಪ್ರಭಾವದಿಂದ ಎಲ್ಲೆಡೆ ಶ್ರೇಯಸ್ಸೇ ಆಗುವುದು. ಇಂತಹ ಪರಮ ಕಲ್ಯಾಣಕಾರಿ ರಾಮನಾಮವನ್ನು ಸ್ಮರಣೆ ಮಾಡಿ ಶ್ರೀ ರಘುನಾಥನಿಗೆ ತಲೆಬಾಗಿ ನಾನು ರಾಮನ ಗುಣಗಾಥೆಯನ್ನು ವರ್ಣಿಸುತ್ತೇನೆ. ಆ ಶ್ರೀರಾಮನು ನನ್ನನ್ನು ಎಲ್ಲ ರೀತಿಯಿಂದಲೂ ತಿದ್ದುವನು. ಅವನ ಕೃಪೆಯು ಕೃಪೆ ಮಾಡಿ ಮಾಡಿ ತಣಿಯದು, ಇನ್ನೂ ಇನ್ನೂ ಮಾಡಲೆಂದೇ ತವಕಿಸುತ್ತದೆ. ರಾಮನಿಗಿಂತ ಮಿಗಿಲಾದ ಪ್ರಭುವಾದರೂ ಎಲ್ಲಿ, ನನಗಿಂತಲೂ ಕೀಳಾದ ಸೇವಕರಾದರೂ ಎಲ್ಲಿ? ಇಷ್ಟಿದ್ದರೂ ಆ ದಯಾನಿಧಿಯು ತನ್ನ ಕಡೆಗೆ ನೋಡಿಕೊಂಡು ನನ್ನನ್ನು ಕಾಪಾಡಿದ್ದಾನೆ. ವೇದಶಾಸ್ತ್ರಗಳ ಒಳ್ಳೆಯ ಧಣಿಯ ನಡವಳಿಕೆ ಈ ತೆರನಾಗಿ ಪ್ರಸಿದ್ಧವಾಗಿದೆ. ಭಿನ್ನಹವನ್ನು ಕೇಳಿದ ಕೂಡಲೇ ಅವನಿಗೆ ಆ ಪ್ರೀತಿಯ ಗೊತ್ತಾಗುತ್ತದೆ. ಬಡವ, ಬಲ್ಲಿದ, ಹಳ್ಳಿಗ, ಪಟ್ಟಣಿಗ, ಪಂಡಿತ, ಮೂರ್ಖ, ಕುಖ್ಯಾತ, ವಿಖ್ಯಾತ, ಸುಕವಿ, ಕುಕವಿ, ನರ, ನಾರಿ ಮೊದಲಾದ ಎಲ್ಲ ಜನರು ತಮ್ಮ ತಮ್ಮ ಬುದ್ಧಿಗೆ ಅನುಸಾರವಾಗಿ ರಾಜನನ್ನು ಹೊಗಳುತ್ತಾರೆ. ಸಾಧುಗಳು, ಸುಜ್ಞಾನಿಗಳು, ಸುಶೀಲರು ಇವರೆಲ್ಲರ ಮಾತನ್ನು ಲಾಲಿಸಿ ಈಶ್ವರಾಂಶದಿಂದ ಜನಿಸಿದ ಕೃಪಾಳು ರಾಜನು ಅವರ ವಾಣಿ, ಭಕ್ತಿ, ವಿನಯ ಮತ್ತು ನಡತೆಯನ್ನು ನೋಡಿ ಇನಿಮಾತುಗಳಿಂದ ಎಲ್ಲರನ್ನೂ ಯಥಾಯೋಗ್ಯವಾಗಿ ಸನ್ಮಾನಿಸುತ್ತಾನೆ. ಆದರೆ ಇದು ಪ್ರಾಪಂಚಿಕ ರಾಜರ ನಡವಳಿಕೆಯಾಯಿತು. ಆದರೆ ಕೋಸಲನಾಥ ಶ್ರೀರಾಮಚಂದ್ರನ ರೀತಿಯೇ ಬೇರೆ. ಅವನು ಜ್ಞಾನ ಶಿರೋಮಣಿ, ವಿಶುದ್ಧ ಸ್ವಚ್ಛವಾದ ಪ್ರೇಮಕ್ಕೆ ಒಲಿಯುತ್ತಾನೆ. ಆದರೆ ಜಗತ್ತಿನಲ್ಲಿ ನನಗಿಂತ ಮಿಗಿಲಾದ ಮೂರ್ಖರು ಹಾಗೂ ಮಲಿನ ಮತಿಗಳು ಬೇರೆ ಯಾರಾಗಿದ್ದಾರೆ? ಆದರೂ ಶ್ರೀರಾಮಚಂದ್ರನು ನನ್ನಂತಹ ಶಠ ಸೇವಕನ ಪ್ರೀತಿ ಮತ್ತು ಅಭಿರುಚಿಯನ್ನು ಖಂಡಿತವಾಗಿ ಆದರಿಸುತ್ತಾನೆ. ಅವನು ಕಲ್ಲನ್ನೇ ದೋಣಿಯಾಗಿ ಮಾಡಿದನು. ಕರಡಿ ಕೋತಿಗಳನ್ನು ಬುದ್ಧಿವಂತರಾದ ಮಂತ್ರಿಗಳನ್ನಾಗಿ ಮಾಡಿಕೊಂಡನು. ಎಲ್ಲರೂ ನನ್ನನ್ನು ಶ್ರೀರಾಮ ಸೇವಕ ಎಂದು ಕರೆಯುತ್ತಾರೆ. ನಾನು ಕೂಡ ನಾಚಿಕೆ ಸಂಕೋಚವಿಲ್ಲದೆ ಹಾಗೆ ಕರೆಸಿಕೊಳ್ಳುತ್ತೇನೆ. ಹೇಳುವವರ ವಿರೋಧ ಮಾಡುವುದಿಲ್ಲ. ಸೀತಾರಾಮನಂತಹ ಪ್ರಭುವಿಗೆ ತುಳಸೀದಾಸನಂತಹ ಸೇವಕನಿದ್ದಾನೆ ಎಂಬ ನಿಂದೆಯನ್ನು ಕೃಪಾಳುವಾದ ಶ್ರೀರಾಮನು ಸಹಿಸುತ್ತಾನೆ. ಇದು ನನ್ನ ಅತ್ಯಂತ ಧಾರ್ಷ್ಟ್ಯ ಹಾಗೂ ದೋಷವಾಗಿದೆ. ನನ್ನ ಪಾಪವನ್ನು ಕೇಳಿ ನರಕವು ಮೂಗು ಮುರಿದೀತು. ಅಂದರೆ ನರಕದಲ್ಲೂ ನನಗೆ ಸ್ಥಳವಿಲ್ಲ. ಇದನ್ನು ಅರಿತೇ ನನ್ನ ಕಲ್ಪಿತ ಭಯಕ್ಕೆ ನಾನು ಹೆದರುತ್ತೇನೆ. ಆದರೆ ಪ್ರಭು ಶ್ರೀರಾಮಚಂದ್ರನಾದರೂ ಕನಸಿನಲ್ಲೂ ನನ್ನ ಈ ಧಾರ್ಷ್ಟ್ಯವನ್ನು ದೋಷವನ್ನು ಗಣಿಸಲಿಲ್ಲ. ಇದಕ್ಕೆ ಪ್ರತಿಯಾಗಿ ಅವನು ಇದನ್ನು ಕೇಳಿ ಕಂಡು ಹಾಗೂ ತನ್ನ ಸುಚಿತ್ತವೆಂಬ ಚಕ್ಷುವಿನಿಂದ ಚೆನ್ನಾಗಿ ಪರೀಕ್ಷಿಸಿ ನನ್ನ ಭಕ್ತಿ ಮತ್ತು ಬುದ್ಧಿಯನ್ನು ಹೊಗಳಿದ. ಮಾತಿನಲ್ಲಿ ಏನಾದರೂ ತಪ್ಪಿದ್ದರೂ ಚಿಂತೆಯಿಲ್ಲ, ಆದರೆ ಹೃದಯದಲ್ಲಿ ಮಾತ್ರ ಒಳ್ಳೆಯತನವಿರಬೇಕು. ಶ್ರೀರಾಮಚಂದ್ರನು ಕೂಡ ಭಕ್ತರ ಹೃದಯದ ಒಳ್ಳೆಯತನವನ್ನು ಕಂಡೇ ಒಲಿಯುತ್ತಾನೆ. ಪ್ರಭು ರಾಮನ ಚಿತ್ತದಲ್ಲಿ ಭಕ್ತರ ಲೋಪದೋಷಗಳ ನೆನಪಿರುವುದೇ ಇಲ್ಲ. ಅವನು ಅದನ್ನು ಮರೆತು ಬಿಡುತ್ತಾನೆ. ಆದರೆ ಅದೇ ಭಕ್ತನ ಹೃದಯದ ಒಳ್ಳೆಯ ಗುಣವನ್ನು, ಪ್ರಾಮಾಣಿಕತೆಯನ್ನು ನೂರಾರು ಬಾರಿ ನೆನೆಯುತ್ತಾನೆ. ಯಾವುದೋ ಪಾಪಕ್ಕಾಗಿ ರಾಮನು ವಾಲಿಯನ್ನು ಬೇಡನಂತೆ ಕೊಂದನು. ಮತ್ತೆ ಸುಗ್ರೀವನು ಅದೇ ಕುತಂತ್ರವನ್ನು ಮಾಡಿದನು. ಒಂದೇ ಒಂದು ವಿಧದಿಂದ ವಿಭೀಷಣನೂ ಕೂಡ ತಪ್ಪು ಮಾಡಿದ. ಆದರೆ ಶ್ರೀರಾಮನು ಇದನ್ನು ಕನಸಿನಲ್ಲೂ ಎಣಿಸಲಿಲ್ಲ. ಭರತನ ಭೇಟಿಯ ಸಮಯದಲ್ಲಿ ಶ್ರೀ ರಘುವರನು ಅವರನ್ನು ಅಂದರೆ ಸುಗ್ರೀವ ವಿಭೀಷಣಾದಿಗಳನ್ನು ಗೌರವಿಸಿದ. ರಾಜಸಭೆಯಲ್ಲೂ ಕೂಡ ಅವರ ಗುಣಗಾನವನ್ನು ಮಾಡಿದನು. ಇದು ಪ್ರಭುವಿನ ಮಹತ್ವವಾಗಿದೆ, ಪ್ರಭುವಿನ ಮಹಿಮೆಯಾಗಿದೆ. ಆತ ನಾವು ಮಾಡಿದ 1000 ತಪ್ಪುಗಳನ್ನು ಕ್ಷಮಿಸಿ ನಾವು ಆತನಲ್ಲಿ ಇಟ್ಟ ಒಂದೇ ಒಂದು ಮಧುರವಾದ ಪ್ರೇಮವನ್ನೇ ಪದೇ ಪದೇ ನೆನೆಯುತ್ತಾ ಆ ಭಗವಂತನು ನಮ್ಮೆಲ್ಲರನ್ನೂ ಕಾಪಾಡುತ್ತಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ Shriram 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 Shriram.